ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ತೊಂಬತ್ಮೂರನೇ ಮಠವನ್ನ ತಮ್ಮೆಲ್ಲರಿಗೂ ತೋರಿಸುವಂತಹ ಭಾಗ್ಯ ರಾಯರು ಕರುಣಿಸಿದ್ದು, ಕಂಬಗೊಂಡನಹಳ್ಳಿಯ ಒಂದು ರಾಘವೇಂದ್ರ ಕಾಲೋನಿಯ ರಾಘವೇಂದ್ರರ ಸನ್ನಿಧಿಗೆ ಬಂದು ತಮ್ಮೆಲ್ಲರಿಗೂ ರಾಯರ ದರ್ಶನ, ಇಲ್ಲಿನ ಪೂಜಾ ಕೈಂಕರ್ಯ ಹಾಗೂ ಇಲ್ಲಿನ ಸ್ಥಳ ಮಹಿಮ್ಯ ತಿಳ್ಕೊಳ್ಳಿಕ್ಕೆ ನಮ್ಮೆಲ್ಲರ ಭಾಗ್ಯ ಬಂದಿದೆ. ಬನ್ನಿ ರಾಯರ ದರ್ಶನ ಪಡೆಯೋಣ.
ಸತ್ಯಾವಿಘ್ನಕರಾಬ್ಜೋತ್ಥಾನ್ ಪಂಚಾಶತ್ ವರ್ಷ ಪೂಜಕಾನ್ ಸತ್ಯಪ್ರಮೋದ ತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್ ರಘುಪ್ರಮತಿ ಸತ್ಪುತ್ರಂ ಸತ್ಪ್ರಮೋದ ಬಹುಪ್ರಿಯಂ ಅಜಾತಶತ್ರುಂ ತಂ ವಂದೇ ರಘುಪ್ರಿಯ ಗುರುಂ ಸದಾ. ಇದು ತಮ್ಮೆಲ್ಲರಿಗೂ ತಿಳಿದಿರುವಂತೆ ಇಲ್ಲಿ ಮಂತ್ರಾಲಯ ಪ್ರಭುಗಳು ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಪ್ರಖ್ಯಾತರಾದ ಶ್ರೀ ರಾಘವೇಂದ್ರ ಮೃತ್ತಿಕಾ ವೃಂದಾವನ. ಸುಮಾರು ಮೂವತ್ತು ಮೂವತ್ತ್ಮೂರು ವರ್ಷಗಳ ಹಿಂದೆ ಪರಿಮಳಾಚಾರ್ಯರೆಂಬುವರು ಇಲ್ಲಿಯ ಬ್ಯಾಂಕ್ ಉದ್ಯೋಗಿ, ಅವರಿಗೆ ಪ್ರೇರಣೆಯಿಂದ ಅವರು ಮೃತ್ತಿಕೆಯನ್ನು ತಂದು ಇಲ್ಲಿ ವೃಂದಾವನವನ್ನು ಭಕ್ತ ಸಮೂಹದಿಂದ ಪ್ರತಿಷ್ಠಾಪಿಸಿದರು. ಕಾರಣಾಂತರಗಳಿಂದ ಅವರು ಮಠದ ವ್ಯವಸ್ಥೆಯನ್ನು ನಡೆಸಲಾಗಲಿಲ್ಲ. ಅವರು ಕೂಡಲೇ ಆರಕ್ಷ ತೀರ್ಥ ಮಠ ಮಠಾಧೀಶರಿಗೆ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ರಘುವಿಜಯ ತೀರ್ಥ ಶ್ರೀಪಾದಂಗಳವರಿಗೆ ಹಸ್ತಾಂತರ ಅವರಿಗೆ ಅಧಿಕಾರ ವಹಿಸಿ ವಹಿಸಿಕೊಟ್ಟರು. ಅಂದಿನಿಂದ ಇದು ಎಲ್ಲ ಪೂರ್ಣ ಆಡಳಿತ ಸಮಸ್ತ ಜವಾಬ್ದಾರಿ ಎಲ್ಲವೂ ಸಹಿತ ಶ್ರೀ ಕೂಡ್ಲಿ ಆರಕ್ಷ ತೀರ್ಥ ಮಠಕ್ಕೆ ಒಳಪಟ್ಟಿದ್ದು, ಎಲ್ಲ ಸಮಸ್ತ ಜವಾಬ್ದಾರಿ ಅವರಿಗೆ. ಅವರ ನೇತೃತ್ವದಲ್ಲಿ ಅವರ ಆಜ್ಞೆಯ ಮೇರೆಗೆ ಪ್ರಕೃತ ನಾನು ಇಲ್ಲಿ ವ್ಯವಸ್ಥಾಪನಾಗಿ ಎಲ್ಲವನ್ನು ಅವರ ಆಶೀರ್ವಾದದಿಂದ ಇಲ್ಲಿ ರಾಘವ ವೃಂದಾವನ ಮುಖ್ಯ ಮೇಲೆ ಅಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಲಕ್ಷ್ಮೀ ನರಸಿಂಹ ದೇವರು, ಪಕ್ಕದಲ್ಲಿ ಮುಖ್ಯ ಪ್ರಾಣದೇವರು, ವಾಯುದೇವರ ಮೂಲ ಮೊದಲನೇ ಅವತಾರ. ನಂತರ ಇಲ್ಲಿ ದೇವರ ಹಿಂದೆ ವೃಂದಾವನದ ಮೇಲೆ ವಾದಿರಾಜರ ಪ್ರತಿಮೆ, ಅದು ಸಹ ಸನ್ನಿಹಿತರಾಗಿದೆ. ಇಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ರಾಯರ ಆರಾಧನೆ, ಟೀಕರ ಆರಾಧನೆ ಆರಾಧನೆ ಹಾಗೂ ಕಾರ್ತಿಕ ಮಾಸದಲ್ಲಿ ಧಾತ್ರಿ ಹವನ, ಎಲ್ಲ ದಾಸ ಚತುಶ್ಚೈರ, ವಿಜಯದಾಸರು, ಪುರಂದಾಸರು ಪುರಂದಾಸರು ವಿಜಯದಾಸರು, ಗೋಪಾಲದಾಸ ಜಗನ ಎಲ್ಲ ಆರಾಧನೆಗಳು, ಮಧುನವಮಿ, ಅನೇಕ ಕಾರ್ಯಕ್ರಮ ಪ್ರತಿ ವರ್ಷವೂ ತಪ್ಪದೇ ನಡೀತದೆ. ಅಲ್ಲಿ ಜ್ಞಾನ ಕಾರ್ಯಗಳು ಸಹ ಪ್ರತಿ ನಡೀತಾ ಇರುತ್ತೆ. ಇದು ಬಹಳ ಜಾಗೃತ. ಇಲ್ಲಿ ಭಕ್ತರ ಅನಿಸಿಕೆ ಏನೆಂದರೆ ಬಹಳ ಜಾಗೃತ ಸನ್ನಿಧಾನ, ರಾಯರು ಬಹಳ ಜಾಗೃತರಿದ್ದಾರೆ. ಇಲ್ಲಿ ಏ ಏನೇ ಭಕ್ತಿಯಿಂದ ಸೇವೆ ಮಾಡಿದರೆ ಅವರ ಅಭೀಷ್ಟಗಳೆಲ್ಲವೂ ನಿಸ್ಸಂದೇಹವಾಗಿ ಪೂರ್ಣವಾಗುತ್ತವೆ ಎಂದು ಒಂದು ಅನಿಸಿಕೆ. ನಾನು ಮುಂದಿನ ಮೂರು ವರ್ಷ ಆಯಿತು. ಅನೇಕ ಭಕ್ತರು ಜಾತಿ ಮತ ಭೇದವಿಲ್ಲದೆ ಬರುತ್ತಾರೆ. ಅನೇಕ ಭಕ್ತರು ಇತರೆ ಜನರು ಬಂದು ನಿಜಕ್ಕೂ ಅವರೇ ಸ್ವಮನಸ್ಸಿನಿಂದ ಮಠಕ್ಕೆ ಸಹಾಯ ಮಾಡಿ ಮಠದ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಎಲ್ಲ ಭಕ್ತರು ರಾಯರ ದರ್ಶನ ಪಡೆದು ಅವರ ಅನುಗ್ರಹ ಪಾತ್ರರಾಗಿ ಮಠದ ಅಭಿವೃದ್ಧಿಗೆ ಶ್ರೇಷ್ಠರಾಗಿ ಹಾಗೆ ತನ್ನ ಮೂಲಕ ತಮ್ಮ ಬಾಳನ್ನು ಸಾರ್ಥಕ ಮಾಡಿಕೊಂಡು ವಿನಂತಿ. ಮೊದಲು ಮೂರು ತೊಂಬತ್ತೆರಡು ಸಂದರ್ಶನ ಮಾಡಿ ಇಂದು ಪವಿತ್ರ ಹರಿದಿನ ಪ್ರಖ್ಯಾತ ಏಕಾದಶಿ ಎಂದು ಗುರು ವೃಂದಾವನ ಸಂದರ್ಶನ ಬರುತ್ತಿದ್ದಾರೆ. ಅವರಿಗೂ ಸಹ ಮಠದ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಒಂದು ರಾಘವೇಂದ್ರ MatadaDarshana ಸಂಕಲ್ಪದ ತೊಂಬತ್ಮೂರನೇ ಮಠ ಶ್ರೀ ಕೂಡಲಿ ಆರ್ಯ ಅಕ್ಷೋಭ್ಯ ತೀರ್ಥರ ಪಾದಂಗಳವರ ಒಂದು ಸಂಸ್ಥಾನವಾದಂತಹ ಈ ಒಂದು ಮಠದಲ್ಲಿ ಬೆಂಗಳೂರಿನ ಕೊಮ್ಮಗೊಂಡನಹಳ್ಳಿಯ ಒಂದು ಸ್ಥಳದಲ್ಲಿ ನೆಲೆಸುವಂತಹ ರಾಯರ ಸನ್ನಿಧಿಗೆ ಇವತ್ತು ತೊಂಬತ್ಮೂರನೇ MatadaDarshana ಬಂದಿದ್ದೇವೆ. ಒಂದು ವಿಶೇಷವಾದಂತಹ ದಿವಸ, ಏಕಾದಶಿಯ ದಿವಸ ನೀವು ನಾವಿಂದು ಬಂದಿದ್ದೇವೆ. ಅದರಲ್ಲಿ ರಾಯರ ಮಹಿಮೆಗಳು ಅಪಾರ. ಅಂದ್ರೆ ನಮ್ಮ ಕರ್ಮಾನುಸಾರ ಅವರು ಲೆಕ್ಕಾಚಾರ ಹಾಕಿ ನಮಗೆ ಅಕಸ್ಮಾತ್ ಒಂದು ವಾರದಲ್ಲಿ ಆಗೋದನ್ನ ಎರಡು ದಿವಸದಲ್ಲಿ ಮಾಡ್ಕೊಂತ ಮಾಡ್ಕೊಂತಹ ಒಂದು ರಾಘವೇಂದ್ರ ಸ್ವಾಮಿಗಳು. ಒಟ್ಟಿನಲ್ಲಿ ನಾವು ಕರ್ಮವನ್ನ ಅನುಭವಿಸ್ಲೇಬೇಕು.
ಒಂದು ಏಳು ದಿನದ ಕರ್ಮವನ್ನ ಒಂದಷ್ಟು ಕಡಿಮೆ ಮಾಡಿ ನಮಗೆ ಆದಷ್ಟು ಬೇಗ ಆ, ಅನುಗ್ರಹವನ್ನ ನೀಡುವಂತಹ ರಾಯರು. ಯಾಕಂದ್ರೆ ಅವರ ಪುಣ್ಯವನ್ನ ನಮಗೆ ಹಂಚಿ ಅವರು ಕೂಡ ನಮ್ಮಲ್ಲಿ ಒಂದು ಒಳ್ಳೆ ಸದ್ಭಕ್ತಿಯನ್ನ ಹಾಗೂ ಹರಿಭಕ್ತಿಯನ್ನ ಉಂಟು ಉಂಟು ಮಾಡಿ ನಮ್ಮಲ್ಲಿರುವಂತಹ ಒಂದು ಎಷ್ಟೋ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಿಸ್ತಾ ಬರ್ತಾರೆ. ಅಂತೆಯೇ ಬಾ ರಾಯರ ಭಕ್ತರೊಬ್ಬರು ನೋಡಿದೆ. ಸೊ ಅವರ ಮಗ ಕೂಡ ಒಂದು ಅನಾರೋಗ್ಯದಲ್ಲಿದ್ದಾರೆ, ಅವರು ಕೂಡ ಸ್ವಲ್ಪ ಚೇತರಿಕೆಯನ್ನ ಕಂಡುಕೊಂಡಿದ್ದಾರೆ ಅಂತ ನೋಡಿದೀನಿ ಅವ್ರ ಮಾತುಗಳಲ್ಲಿ. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಇಲ್ಲಿ ಬರ್ತಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರೇರಣೆ. ಬನ್ನಿ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಪ್ರಸನ್ನ ಕುಮಾರ್ ಅಂತ. ಇಲ್ಲೇ ಪಕ್ಕದಲ್ಲಿ ಅಬ್ಬಿಗೆರೆ ಅಂತ ವಾಸ.
ಹಾ.
ಸುಮಾರು ಐವತ್ತು ವರ್ಷದಿಂದ ಇಲ್ಲೇ ವಾಸವಾಗಿದ್ದೀವಿ. ಸೊ ನನ್ನ ಮಗ ಹುಟ್ಟಿ ಒಂದು ಐದು ತಿಂಗಳಿಗೆ ನಮ್ಗೆ ಗೊತ್ತಾಗಿದ್ದು.
ಹ್ಮ್
ಸೊ ಒಂದು ವರ್ಷದಿಂದ ನಾವು ಮಗು ಹುಟ್ಟಿ ಒಂದು ವರ್ಷದಿಂದ ತೋರಿಸ್ತಾ ಇದೀವಿ. ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಎಲ್ಲ ತೋರಿಸಿದ್ವಿ, ಏನು ಜುಮ್ಮಂದಿಲ್ಲ, ಬೇರೆ ಆಕ್ಟಿವಿಟಿ ಏನಿಲ್ಲ.
ಹ್ಮ್
ಸೊ ಮಲಿಕೊಳ್ಳೋದು, ಬೇರೆ ನಿದ್ರೆ ಮಾಡೋದು, ಔಷಧಿ ಕೊಟ್ರೆ ನಿದ್ರೆ ಮಾಡೋದು, ಇಂಥ ಇದ್ರಲ್ಲಿತ್ತು.
ಹ್ಮ್
ನಾವು ದೇವಸ್ಥಾನಗಳಿಗೆ ಜಾಸ್ತಿ ಹೋಗೋದು.
ಹೌದು.
ಸೊ ನಾವು ದೇವ್ರದ್ದು ನಮ್ದು ಜಾಸ್ತಿ ಇದು. ಹಾಗಾಗಿ ನಾವು ಇವನ್ಗೆ ಹಿಂಗೆ ಪ್ರಾರ್ಥನೆ ಮಾಡ್ಕೊಂತ ಮಾಡ್ಕೊಂತ ಹಿಂಗೆ ಬಂದ್ವಿ. ಎಲ್ಲಾ ಕಡೆ ನೋಡ್ಸಿದ್ವಿ, ಲಾಸ್ಟ್ಗೆ ಬಿಟ್ಬಿಟ್ವಿ ನಾವು.
ಹಾ.
ಹಾಸ್ಪಿಟ್ಲು ಬೇಡ, ಯಾವ್ದು ಸವಾಸನೆ ಬೇಡ ಅಂತ ಬಿಟ್ಬಿಟ್ವಿ. ಈಗ ಚಿಂತಾಮಣಿಯಲ್ಲಿ ಒಂದು ಆಯುರ್ವೇದಿಕ್ ಇದೆ, ಮನೆಯಲ್ಲೇ ನೋಡ್ತಾ ಇದಾರೆ.
ಹಾ. ಸರಿ.
ಸೊ ಅಲ್ಲಿ ತೋರಿಸ್ತಾ ಇದೀವಿ. ಇವಾಗ ಒಂದು ವರ್ಷದಿಂದ ತೋರಿಸ್ತಾ ಇದೀವಿ. ಮುಂಚೆ ಅವನು ಆ ನಡೆಯೋದಕ್ಕೂ ಆಗಲ್ಲ, ಈಗೂ ನಡೆಯಕ್ಕಾಗಲ್ಲ.
ಹ್ಮ್.
ಸೊ ಇವಾಗ ಮೂಳೆ ಎಲ್ಲ ಸೆಟ್ ಮಾಡಿದ್ದಾರೆ.
ಓಕೆ.
ಸೊ ಹಾಗಾಗಿ ಕೂತಿರ್ತಾನೆ, ಚೇರ್ ಮೇಲೆ ಕೂತಿರ್ತಾನೆ, ಆಕ್ಟಿವಿಟಿ ಚೆನ್ನಾಗಿದ್ದಾನೆ.
ಹ್ಮ್ ಹ್ಮ್
ಸೊ ನಾವ್ ಯಾವಾಗೂ ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇರ್ತೀವಿ.
ಹ್ಮ್
ವಾರಕ್ಕೆ ಒಂದೊಂದ್ಸರಿ ಬರ್ತಾ ಇರ್ತೀವಿ, ಇಲ್ಲ ವಾರಕ್ಕೆ ಎರಡ್ ಸರಿ ಬರ್ತಾ ಇರ್ತೀವಿ.
ಹೌದು.
ಹ್ಮ್, ಒಂಥರ ಅಯ್ಯಪ್ಪ ಇರೋದ್ರಿಂದ ನಾವು ಅಂತ ಒಂದ್ ಭಾವನೆ, ಯಾಕಂದ್ರೆ ಒಂದ್ ಧೈರ್ಯ.
ಒಂದು ಧೈರ್ಯ, ಹೌದು.
ಹಾಗಾಗಿ ನಾವು ಇಲ್ಲಿ ಬರ್ತಾ ಇರ್ತೀವಿ.
ಹೌದು.
ಸೊ ಎಲ್ಲ ಅಂದ್ರೆ ಗ- ಇಲ್ಲಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡ್ರೆ ನಮಗೂ ಒಂದ್ ದೇವಸ್ಥಾನ ಅನ್ನೋದು ಅಲ್ವಾ?
ಹೌದು.
ಅದರಿಂದ ನಮಗೊಂದಿದು ಆ ಆ ಇದ್ರ ಮೇಲೆ ಬರ್ತಾ ಇದೀವಿ ನಾವು.
ಸೊ ತುಂಬಾ ಸಂತೋಷ. ಆದಷ್ಟು ನಿಮ್ಮ ಮಗ ಅವರು ಸಂಪೂರ್ಣವಾಗಿ ಗುಣ ಆಗ್ಲಿ, ಅವರು ಕೂಡ ಎಲ್ಲ ಎಲ್ಲ ಮಕ್ಕಳಂತೆ ಆಗ್ಲಿ ಅಂತ ರಾಯರ್ನ ಕೇಳ್ಕೊಂತಾರೆ.
ನಾವು ದೇವ್ರ ಮೇಲೆ ಅದನ್ನೇ ಕೇಳೋದು, ಬೇರೆ ಏನು ಕೇಳಲ್ಲ. ಈ ಇರೋದ್ರಲ್ಲಿ ದೇವ್ರು ಕೊಟ್ಟಿದೆ ಊಟಕ್ಕೂ ಬಟ್ಟೆಗೆ, ನಾವ್ ಇನ್ನೇನ್ ಕೇಳೋಣ?
ಹೌದು.
ಇರಕ್ ಮಕ್ಕಳನ್ನ ಚೆನ್ನಾಗಿಟ್ಟಿರ್ಬೇಕು, ಯಾರಿಗೂ ತಂದೆ ತಾಯಿಗೆ ನೋವು ಕೊಡ್ಬಾರ್ದು, ಅದು ಮೇನ್ ಕೇಳೋದು.
ಹೌದು. ಹೌದು. ಹ್ಮ್
ಅಯ್ಯಪ್ಪನ ಅದೊಂದೇ ಕೇಳೋದು, ಬೇರೆ ಏನು ಕೇಳಕ್ ಹೋಗಲ್ಲ.
ಖಂಡಿತ ಅವ್ರನ್ನು ಕೂಡ ರಾಯರು ಸಂಪೂರ್ಣವಾಗಿ ಗುಣ ಮಾಡಿ.
ಯಾಕಂದ್ರೆ ಮಕ್ಕಳೆಲ್ಲ ಚೆನ್ನಾಗಿದ್ರೇನೆ ನಾವು ಓಡಾಡಕ್ಕೂ ಒಂದ್ ಖುಷಿ ಇರ್ತದೆ.
ಹ್ಮ್
ಸೊ ಮಕ್ಕಳಿಗೆಲ್ಲ ಈ ತರ ತೊಂದ್ರೆ ಕೊಟ್ಬಿಟ್ರೆ ಯಾರಿಗೂ ಈ ತರ ಕೊಡ್ಬಾರ್ದು ಅಂತ ನನ್ನ ಭಾವನೆ.
ಹೌದು ಹೌದು. ಅಲ್ಲ, ಮಕ್ಳಿದ್ದವ್ರಿಗೆ ಆ ಮಕ್ಳಿಲ್ಲ ಮಕ್ಳಿಲ್ದವ್ರಿಗೆ ಮಕ್ಳಿಲ್ಲ ಅಂತ ಚಿಂತೆ, ಮಕ್ಳಿದ್ದವ್ರಿಗೆ ಅವರು ಸರಿ ಸರಿಯಾದ ನಡೆಯಲಿಲ್ಲ ಅನ್ನೋ ಚಿಂತೆ.
ಹೌದು ಹೌದು ಹೌದು,
ಸೊ ಈ ತರ ಆರೋಗ್ಯ ಅದು ಇನ್ನೂ ಕಷ್ಟ ಆಗುತ್ತೆ ನಮ್ಗೆ.
ಕಷ್ಟ ಆಗುತ್ತೆ.
ಆ ಸೊ ಅಂತದನ್ನ ಸಹಿಸ್ಕೊಂಡು ನೀವು ಸೊ ಪ್ರಾರ್ಥನೆ ರಾಯರು ಮುಟ್ಸಿದೀರಾ, ಹಂತ ಹಂತವಾಗಿ ನಿಮ್ಗೆ ಗುಣ ಆಗುತ್ತೆ ಅಂತ ರಾಯರಲ್ಲಿ ರಾಯರ ಮೂಲಕ ಕೇಳ್ಕೊಂತೇನೆ.
ಹೌದು, ಎಲ್ಲ ನಾವು ಹೋಗ್ಬೇಕು ಬರ್ಬೇಕು ಅಂತ.
ಆ ಸೊ ಒಳ್ಳೇದಾಗ್ಲಿ ಸರ್. ಅವ್ರ ಅವ್ರ ಮೂಲಕ ಕೂಡ ರಾಯರು ಒಂದ್ ಸೇವೆ ತಗೊಳ್ಳಿ ಅನ್ನೋದ್ ಮೂಲಕ ನಾನು ಇಲ್ಲಿ ಬೇಡ್ಕೊಂತೇನೆ.
ತುಂಬಾ ಧನ್ಯವಾದಗಳು ಸರ್, ತುಂಬಾ ಧನ್ಯವಾದ.
ಶ್ರೀ ರಾಘವೇಂದ್ರ ರಾಯ. ಹರಿ ಓಂ. ಹೀಗೆ ಎಷ್ಟೋ ಕಷ್ಟ ಇದ್ರು ಕೂಡ ಆ ತಮ್ಮ ಮಕ್ಕಳಿಗೋಸ್ಕರ ಅವರು ತಿರುಗಾಟದ ಒಂದು ಜಾಗ ಇಲ್ಲ, ಕೊನೆಗೆ ರಾಯರ ಪಾದ ಹಿಡಿದಿದ್ದಾರೆ. ರಾಯರು ಕರುಣಿಸಲಿ ಅಂತ ನಾನು ಕೂಡ ಈ ಒಂದು ತೊಂಬತ್ಮೂರನೇ ಮಠದರ್ಶನವನ್ನ ಸಂಪೂರ್ಣ ಒಂದು ಫಲವನ್ನ ಅವರಿಗೆ ಕೊಡ್ಲಿ ಅಂತ ನಾನು ರಾಯರ ಕೇಳ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.